ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಮೂವತ್ತೇಳರ PROMO. ಮತ್ತೊಂದು ಕ್ಷಣವೂ ತಡಮಾಡದೆ ವೇದಾಂತ್ನ ತುಟಿಗಳು ಅವಳ ನೆತ್ತಿಯಿಂದ ಉಂಗುಷ್ಟದವರೆಗೂ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಾ ಬಂದಿದ್ದವು. ವೇದಾಂತ್ ಹೇಳಿದ್ದರಲ್ಲಿ ಅತಿಶಯೋಕ್ತಿಯೇನೂ ಇರಲಿಲ್ಲ. ಅವಳ ಸಹಕಾರ ಅವನನ್ನು ಉತ್ತೇಜಿಸಿತ್ತು. ಮೊದಲ ರಾತ್ರಿಯನ್ನು ನೆನಪಿಸಿತ್ತು. ಅಂದೇ ಸನ್ನಿಧಿ ನಾಳೆ ನಾನು ಅಮ್ಮನ ಮನೆಗೆ ಹೋಗ್ತೀನಿ ಎಂದು ಹೇಳಿದ್ದಳು. ತನಗೆ ಸ್ವರ್ಗಸುಖ ಕೊಟ್ಟವಳ ಎರಡನೇ ಬೇಡಿಕೆಯನ್ನು ಈಡೇರಿಸಿದ್ದ ವೇದಾಂತ್. ಒಂದು ವೇಳೆ ಅವನಿಗೆ ಅವಳ ಪ್ಲಾನ್ ಗೊತ್ತಿದ್ದರೆ ಅವನು ಒಪ್ಪುತ್ತಿರಲಿಲ್ಲವೇನೋ. ಆಯ್ತು ಚಿನ್ನ, ಎರಡು ದಿನ ನಿಂಗೆ ಪೂರ್ತಿ ರೆಸ್ಟ್, ಆಮೇಲೆ ಎಂದವನು ಅವಳತ್ತ ಮೋಹಕವಾಗಿ ನೋಡಿ ಕಣ್ಣು ಹೊಡೆದಾಗ ಅವಳು ಕೆಂಪಾಗಿದ್ದಳು. ಆ ರಾತ್ರಿ ಇಬ್ಬರೂ ಒಲವು ಉಂಡಿದ್ದರು. ಅಂದು ಬಳಲಿದ್ದರೂ ಅವಳ ಮುಖದಲ್ಲಿ ಸಂತೃಪ್ತಿ ಕಂಡಾಗ ಅವನು ಬಾಗಿ ಅವಳ ಕಿವಿಯಲ್ಲಿ ಸಾನು, ರಿಸಲ್ಟ್ ಯಾವಾಗ ಎಂದು ರಸಿಕತೆಯಿಂದ ಪಿಸುಗುಟ್ಟಿದ್ದ. ಅವಳು ನಾಚಿ ಥೂ ಪೋಲಿ ಎಂದು ಹೇಳಿದಾಗ ಯಾರು, ನಾನೋ ನೀನೋ ಎಂದು ತುಂಟತನದಿಂದ ಕಣ್ಣು ಮಿಟುಕಿಸಿ ಕೇಳಿದಾಗ ಅವಳು ನಸುಮುನಿಸಿನಿಂದ ಗೋಡೆಯತ್ತ ಮುಖ ಮಾಡಿ ಮಲಗಿದ್ದಳು. ವೇದಾಂತ್ ನಗುತ್ತಾ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ತನ್ನತ್ತ ಸೆಳೆದುಕೊಂಡಿದ್ದ. ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು ತೃಪ್ತಿಯಿಂದ ನಿದ್ದೆ ಹೋಗಿದ್ದರು. ಗೋಪಾಲರಾವ್ ಅವರಿಗೆ ವೇದಾಂತ್ ತಮ್ಮ ಮನೆಯೊಳಗೆ ಬರುವುದು ಬೇಕಾಗಿರಲಿಲ್ಲ. ಆದ್ದರಿಂದ ಅವರು ಅವನನ್ನು ಕಾಣದವರಂತೆ ಆದಷ್ಟು ಬೇಗ ಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದರು. ಅವನು ಅವರ ಮನೆ ಮುಂದೆ ಬಂದು ನಿಂತು ಕಾಲಿಂಗ್ ಬೆಲ್ ಒತ್ತುತ್ತಲೇ ಇದ್ದ. ಗೋಪಾಲರಾವ್ ಪತ್ನಿ ಮತ್ತು ಸನ್ನಿಧಿಗೆ ಬಾಗಿಲು ತೆಗೆಯಬಾರದೆಂದು ತಾಕೀತು ಮಾಡಿದ್ದರು. ಹುಡುಗ ಛಲ ಬಿಡದ ತ್ರಿವಿಕ್ರಮನಂತೆ ಪ್ರಯತ್ನ ಪಡುತ್ತಲೇ ಇದ್ದ. ಪಾಪ ಹುಡುಗಿಗೆ ಅವನು ತನ್ನ ಪತಿ ಎಂದು ನೆನಪಾಗದಿದ್ದರೂ ಅವನಿಗಾಗಿ, ಅವನು ತನಗೆ ತೋರಿಸಿದ ಅಕ್ಕರೆ ಪ್ರೀತಿಗಾಗಿ ಅವಳ ಹೃದಯ ಮಿಡಿಯುತ್ತಿದೆ. ವೇದಾಂತ್ ತನ್ನ ಹಠಮಾರಿತನದಿಂದಾಗಿಯೇ ಸನ್ನಿಧಿ ಅವಳಾಗಿಯೇ ತನ್ನ ಬಳಿ ಬರುವಂತೆ ಮಾಡುತ್ತಿದ್ದಾನೆ. ಹೌದು, ಅವಳಾಗಿಯೇ ಓಡಿ ಬಂದು ವೇದಾಂತ್ ಎಂದು ಗಟ್ಟಿಯಾಗಿ ಕೂಗುತ್ತಾ ಅವನನ್ನು ಅಪ್ಪಿಕೊಂಡಾಗ ಅವನ ಜನ್ಮ ಸಾರ್ಥಕ ಎನಿಸಿತ್ತು. ಹಾಗಾದರೆ ಪತ್ನಿಯನ್ನು ಒಲಿಸಿಕೊಂಡು ತನ್ನ ಪ್ರತಿಜ್ಞೆಯಂತೆ ಪತ್ನಿಯನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನಾ ವೇದಾಂತ್? ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.